challenging star darshan ಚಿತ್ರರಂಗಕ್ಕೆ ಕಾಲಿಟ್ಟು ಭರ್ತಿ 25 ವರ್ಷಗಳಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಅದ್ದೂರಿ ಬೆಳ್ಳಿ ಪರ್ವ ಕಾರ್ಯಕ್ರಮ ಕೂಡ ನಡೀತು. ಇನ್ನು ಅಭಿಮಾನಿಗಳ ಸಾಗರದ ನಡುವೆ DBoss ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿದ್ರು.
ಹಿರಿಯರು, ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಾದ.
ಹಾಗೆ ತಮ್ಮ ಚಿತ್ರರಂಗದ 25 ವರ್ಷದ ಪಯಣದ ಕುರಿತಾಗಿಯೂ ಕೂಡ ಮೆಲುಕನ್ನ ಹಾಕಿಕೊಂಡ್ರು. ಇದೇ ಸಂದರ್ಭದಲ್ಲಿ ಸಿನಿಮಾ ನಟ ನಟಿಯರು ಹಾಗೆ ಅನೇಕ ಸ್ವಾಮೀಜಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ದಾಸನ ಎಂಟ್ರಿಗೆ ಅಭಿಮಾನಿಗಳು ಜೈಕಾರದ ಸುರಿಮಳೆಯನ್ನೇ ಸುರಿಸಿದ್ರು ಅಂತಾನೆ ಹೇಳಬಹುದು. ಇನ್ನು ದರ್ಶನ್ ಬರ್ತಾ ಇದ್ದಂತೆ ಆಕಾಶಕ್ಕೆ ಪಟಾಕಿ ಬಿರುಸು ಬಾಣಗಳು ಚಿಮ್ಮಿದ್ವು. ಸಾವಿರಾರು ಸಂಖ್ಯೆಯಲ್ಲಿ ದರ್ಶನ್ ಅಭಿಮಾನಿಗಳು ನೆರೆದಿದ್ರು ಅಂತಾನೆ ಹೇಳಬಹುದು. ಇನ್ನು challenging star darshan ಚಿತ್ರರಂಗಕ್ಕೆ ಅಂದ್ರೆ ಚಂದನವನಕ್ಕೆ ಪಾದಾರ್ಪಣೆ ಮಾಡಿ ಭರ್ತಿ 25 ವರ್ಷಗಳಾಗಿವೆ. ಇದೇ ಶುಭ ಸಂದರ್ಭದಲ್ಲಿ ದರ್ಶನ್ ಅವರ ನೆಚ್ಚಿನ ಸೆಲೆಬ್ರಿಟಿಗಳು, ಸ್ನೇಹಿತರು ಹಾಗೆ ಹಿತೈಷಿಗಳು ಅರ್ಥಪೂರ್ಣವಾದ ಸಮಾರಂಭವನ್ನ ಏರ್ಪಡಿಸಿದ್ರು.
ಅಣ್ಣ ನಮಸ್ಕಾರ, ದಯಮಾಡಿ ಅಣ್ಣ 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 ಇರೋಣ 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 ಒಂದು ನಿಮಿಷ ಇರೋಣ. ನೋಡ್ರಿ, ನೀವು ಬಂದಿದ್ರ ಖುಷಿಗೆ ಬಂದಿದ್ರ, ದೊಡ್ಡವರು ದೇವ್ರ ಸಮಾನ ಆದಂಥವ್ರು ಗುರೂಜಿಗಳು ಮಾತಾಡ್ಬೇಕಾದ್ರೆ ದಯಮಾಡಿ 2 ನಿಮಿಷ ಕಾಲಾವಕಾಶ ಕೊಡಬೇಕು. ತಾವು ಹಿಂಗೆ ಕಿರ್ಚ್ತಾ ಇದ್ರೆ ಅಣ್ಣ ತಪ್ಪಾಗುತ್ತೆ. ದಯಮಾಡಿ ಅಣ್ಣ, ಅಣ್ಣ ದಯಮಾಡಿ ನಿಮ್ಮ ಕಾಲುಗಳಿಗೆ ಮುಗಿತೀನಿ ಇಲ್ಲಿಂದಾನೆ. ದಯಮಾಡಿ 2 ನಿಮಿಷ ಸ್ವಲ್ಪ ಸುಮ್ಮನೆ ಇರಬೇಕು.
ಆದಿಚುಂಚನಗಿರಿಯ ಜಗದ್ಗುರು ಮಹಾಸ್ವಾಮಿಗಳವರಲ್ಲಿ ಗೌರವ ಸಲ್ಲಿಸಿ, ಶೇಖರ್ ಸ್ವಾಮೀಜಿಯವರೇ,
ಹರಿ ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ.
ಎಂಥ ಸುಂದರ ಕ್ಷಣಗಳಿವು. ಹಿರಿಯರು, ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಚನವನ್ನ ನೀಡಿ. ಎಂಥ ಸುಂದರ ಕ್ಷಣಗಳಿವು. ಹಿರಿಯರು, ಎಲ್ಲ ನಮ್ಮ ಗುರುಜಿಗಳು, ಸ್ವಾಮೀಜಿಯವರು ಎಲ್ಲರೂ ವೇದಿಕೆ ಮೇಲೆ ಬಂದು ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಪ್ರೀತಿಯ ಮಾತುಗಳನ್ನ ಆಡಿ ಆಶೀರ್ವಚನವನ್ನ ನೀಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.